ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಟೈಲರಿಂಗ್ ಬೇಸಿಕ್ ಬಗ್ಗೆ ಒಂದು ಸ್ವಲ್ಪ ನಾನು ತಿಳಿಸ್ಕೊಡ್ಬೇಕು ಅಂಥೇಳಿ, ಸ್ಟಾರ್ಟಿಂಗ್ ಏನೂ ಬರಲ್ಲ, ಹೊಸದಾಗಿ ಮಷಿನ್ ತೊಗೊಂಡಿದ್ವಿ ಅನ್ನೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ಲತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಬಾಬಿನ್ ಕೇಸ್ಗೆ ಮತ್ತು ಥ್ರೆಡ್ನ ಹಾಕಿ ಯಾವ ರೀತಿಯಾಗಿ ನಾವು ಸ್ಟಿಚಿಂಗ್ ಮುಂಚೆನೇ ಅರೇಂಜ್ ಮಾಡ್ಕೋಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ನಾವು ಮೊದಲಿಗೆ ಸ್ಟಿಚಿಂಗ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ನಾವು ಮೊದಲಿಗೆ ಪ್ರತಿದಿನ ಏನೈತಲ್ಲ ಆ ಮಷಿನ್ನ ಕ್ಲೀನಾಗಿ ಈ ರೀತಿಯಾಗಿ ನಾವು ಕಾಟನ್ ಬಟ್ಟೆಯಿಂದ ಒರೆಸ್ಬೇಕಾಕತಿ. ಯಾಕಂತಂದರೆ ನಾವು ಮಷಿನ್ನ ಎಷ್ಟು ಕ್ಲೀನಾಗಿಡೋದು ಮತ್ತು ನಾವು ಆಯಿಲಿಂಗ್ ಮಾಡೋದ್ರಿಂದ ನಮ್ಗೆ ಮಷಿನ ರಿಪೇರಿಗೆ ಜಾಸ್ತಿ ಬರೋಂಗಿಲ್ಲ ಮತ್ತು ನಮ್ಗೆ ಹೊಲಿಲಕ್ಕೆ ಕೂಡ ಇಂಟ್ರೆಸ್ಟ್ ಬರ್ತೈತಿ. ಮತ್ತು ನಾವು ಮೇಲಿಂದ ಮೇಲೇ ವಾರಕ್ಕೊಂದು ಸರ್ತಿ ಆದ್ರೂ ನಾವು ಮಷಿನ್ಗೆ ಆಯಿಲಿಂಗ್ ಮಾಡಬೇಕಾಕೈತಿ. ನಂತರ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಆಯಿಲಿಂಗ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಇವಾಗ ಮೊದಲಿಗೆ ನಾನು ಬಾಬಿನ್ ಕೇಸ್ನ ತಗೊಳ್ತೀನಿ. ಮೊದಲಿಗೆ ನಾವು ದಾರ ಸುತ್ತಲಿಕ್ಕೆ ಬೇಕಲ್ಲ, ಬಾಬಿನ್ ಕೇಸ್ನ ನಾನು ತಗೊಳ್ತೀನಿ. ತಗೊಂಡಾದ ನಂತರ ಈ ರೀತಿಯಾಗಿ ನಾವು ಆ ಥ್ರೆಡ್ನ, ಇದು ತುಂಬ ಜನ ಕೇಳಾಕತ್ತೀರಿ ನಿಮ್ಮ ಮಷಿನ್ ಯಾವುದು ಅಂಥೇಳಿ. ಇದು ಡರ್ಬಿ ಒಂದು ಮಷೀನ. ಮೊದಲಿಗೆ ಪಿಕೋ ಫಾಲ್ದ ಅಷ್ಟೇ ಇತ್ತು. ನಂತರ ನಾನು ಈ ಒಂದು ಸ್ಟಿಚಿಂಗ್ ಮಷೀನ ತೊಗೊಂಡು ಬಂದಿದ್ದೀನಿ. ಇವಾಗ ಥ್ರೆಡ್ನ ನಾನು ಹಾಕೀನಿ, ನೋಡ್ತಾ ಇರ್ಬೋದು ನೀವು. ಇವಾಗ ಬಾಬಿನ್ ಕೇಸ್ಗೆ ನಾನು ಥ್ರೆಡ್ನ ಇವಾಗ ಸುತ್ತೀನಿ. ಇಲ್ಲಿ ಒಂದು ಸುತ್ತಲಿಕ್ಕೆ ಅಂಥೇಳಿ ಕೊಟ್ಟಿರ್ತಿರು, ಬಟ್ ಹಳೆ ಮಷೀನ್ ಆಗಿರೋದ್ರಿಂದ ಅದು ಇಲ್ಲ. ಇವಾಗ ನಾನು ಒಂದು ಸೂಜಿನ ತೊಗೊಂಡು ಅದರಿಂದ ಸುತ್ತೀನಿ. ಇವಾಗ ಥ್ರೆಡ್ನ ಯಾವ ರೀತಿಯಾಗಿ ನಾನು ಹಾಕ್ಲತ್ತಾನೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಮುಂದ್ಗಡೆ ನಮ್ಮ ಸೈಡ ಈ ರೀತಿಯಾಗಿ ಬರಬೇಕಿದು. ಯಾಕಂತಂದರೆ ನಾವು ಸ್ಟಿಚಿಂಗ್ ಮಾಡುವಾಗ ನಾವು ಪೆಡಲ್ ನಮ್ಮ ಸೈಡ್ ಏನಿರುತ್ತಲ್ಲ ತಿರುಗುತ್ತೆ. ಹೀಗಾಗಿ ಈ ರೀತಿಯಾಗಿ ನಾವು ನಮ್ಮ ಮುಂದ್ಗಡೆ ಥ್ರೆಡ್ ಬರೋ ರೀತಿಯಾಗಿ ಈ ರೀತಿಯಾಗಿ ಸುತ್ತಕೊಂಡು ಒಂದು ಸೂಜಿ ಅಥವಾ ಯಾವುದಾದ್ರೂ ಒಂದು ಸಹಾಯದಿಂದ ನಾವು ಇವಾಗ ಆ ಥ್ರೆಡನ್ನು ಈ ರೀತಿಯಾಗಿ ನಾನು ಸುತ್ತಲಕ್ಕ ಸ್ಟಾರ್ಟ್ ಮಾಡ್ತೀನಿ.
ಈ ರೀತಿಯಾಗಿ ಮೊದಲಿಗೆ ನಾವು ಮಷಿನ್ ಯೂಸ್ ಮಾಡಬೇಕಾಯಿತು ಅಂತಂದ್ರೆ ಪೆಡಲ್ನ ನಾವು ಯಾವ ರೀತಿಯಾಗಿ ತುಳಿಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕಾಕೈತಿ. ಇವಾಗ ಕರೆಂಟ್ ಮಷಿನ್ ಮೇಲೂ ಕೂಡ ನಾವು ಸ್ಟಿಚಿಂಗ್ ಮಾಡ್ತಾರೆ, ಬಟ್ ಹಳ್ಳಿ ಒಳಗಂತೂ ಯಾಕಂತಂದ್ರೆ ಕರೆಂಟ್ ಪ್ರಾಬ್ಲಮ್ ಇರ್ತೈತಿ. ಹೀಗಾಗಿ ನಾವು ಪೆಡಲ್ನ ಯಾವ ರೀತಿಯಾಗಿ ಯೂಸ್ ಮಾಡೋದಂತೇಳಿ ಮೊದಲಿಗೆ ತಿಳ್ಕೊಬೇಕಾಗ್ತೈತಿ. ಇವಾಗ ನಾನು ಬಾಬಿನ್ ಕೇಸ್ಗೆ ಯಾವ ರೀತಿಯಾಗಿ ಥ್ರೆಡ್ ಹಾಕಿದಾದ ನಂತರ ಇದನ್ನ ಯಾವ ರೀತಿಯಾಗಿ ಹಾಕೋದಂತೇಳಿ ಇವಾಗ ತೋರಿಸ್ತಾ ಇದ್ದೀನಿ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಮಷಿನ್ ತೊಗೊಂಡಿರ್ತಾರೆ, ಸ್ಟಿಚಿಂಗ್ ಬಗ್ಗೆ ಏನೂ ಗೊತ್ತಿರೋಂಗಿಲ್ಲ, ಹೀಗಾಗಿ ಅವ್ರಿಗೆ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಥ್ರೆಡ್ ಏನಿದೆ ಇಲ್ಲ ನಾನು ಬಲ್ಗ ನಾನು ಈ ಸೈಡ್ ಬರೋ ರೀತಿಯಾಗಿ ಇಟ್ಕೊಂಡು ನೋಡ್ತಾ ಇರ್ಬೋದು. ಇವಾಗ ಬಾಬಿನನ್ನು ಹತ್ತಿರದಿಂದನೇ ಹಿಡಿದು ನಾನು ತೋರಿಸ್ಲಾಕತ್ತೇನೆ. ಸೊ ಈ ರೀತಿಯಾಗಿ ಥ್ರೆಡ್ನ ಹಾಕಿ ನಾವು ಕ್ರಾಸಾಗಿ ಏನು ಮಾರ್ಕ್ ಇರುತ್ತಲ್ಲ ನಾವಲ್ಲಿ ಈ ರೀತಿಯಾಗಿ ಎಳೆದು ಬಿಟ್ರೆ ಲಾಕ್ ಆಗಿಬಿಡ್ತೈತೆ ನೋಡಿರಿ. ಇಷ್ಟು ನೋಡಿರಿ ತುಂಬಾ ಈಜಿ. ಹೀಗಾಗಿ ಸ್ಟಾರ್ಟಿಂಗ್ ಟೈಲರಿಂಗ್ ಬೇಸಿಕ್ ಬಗ್ಗೆ ನಾನು ತಿಳಿಸ್ಕೊಡ್ಬೇಕಂತ ಹೇಳಿ ಅನ್ನಿಸ್ತು. ಹೀಗಾಗಿ ಇವತ್ತು ಈ ವಿಡಿಯೋನ ಮಾಡೀನಿ. ಇವಾಗ ನೋಡ್ತಾ ಇರ್ಬೋದು ಕರೆಕ್ಟಾಗಿ ಈ ರೀತಿಯಾಗಿ ನಮಗೆ ಥ್ರೆಡ್ ಲೂಸ್ ಬೀಳಿಲ್ಲ ಅಂತಂದರೆ ಇವಾಗ ಕರೆಕ್ಟಾಗಿ ನಾವು ಬಾಬಿನ್ ಹಾಕಿರ್ತಕ್ಕಂಥದ್ದು ಕರೆಕ್ಟಾಗಿದೆ ಅಂತ ಹೇಳಿ ನಾವು ತಿಳ್ಕೊಬೋದು. ಇನ್ನು ಯಾವ ರೀತಿಯಾಗಿ ನಾನು ಬಾಬಿನ್ ಕೇಸ್ನ ಹಾಕೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನೋಡ್ಲತ್ತಿರಲ್ಲ ಹೊಸಬರು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಇವಾಗ ಬಾಬಿನ ಯಾವ ರೀತಿಯಾಗಿ ಹಾಕೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಅಲ್ಲೊಂದು ಸೈಡ್ ಹೋಲ್ ರೀತಿಯಾಗಿ ಕಾಣಿಸ್ಲಾಗ್ತತಿಲ್ಲ ನೀವು. ಸೊ ಬಾಬಿನ್ ಕೇಸ್ ಹಿಂದ್ಗಡೆ ಈ ರೀತಿಯಾಗಿ ಇರುತ್ತಲ್ಲ, ಅದನ್ನ ನಾವು ಎಳೆದು ಬಿಟ್ಟು ಹಾಕಿದರೆ ಲಾಕ್ನ ಕೂತ್ಕೊಂಡು ಬಿಡುತ್ತೆ. ಮೊದಲಿಗೆ ನಾವು ಥ್ರೆಡ್ನ ಯಾವ ರೀತಿ ಹಾಕ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಹೀಗಾಗಿ ನಾವು ಕರೆಕ್ಟಾಗಿ ಹಾಕಿದ್ವಿ ಅಂತಂದ್ರೆ ಮಷಿನ್ ಕೂಡ ಯಾವುದೇ ರೀತಿಯಾಗಿ ನಮ್ಗೆ ಪ್ರಾಬ್ಲಮ್ ಬರೋದಿಲ್ಲ. ಈ ರೀತಿಯಾಗಿ ನಾವು ಹಾಕೊಂಡಾದ ನಂತರ ನಾವು ಏನದನ್ನ ಇಷ್ಟಿಗೆ ಲಾಕ್ ಆಗಿಬಿಡ್ತೈತಿ. ಇವಾಗ ತುಂಬಾ ಈಜಿ ನೋಡಿರಿ. ಇವಾಗ ಬಾಬಿನ್ ಕೇಸ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನೋಡಿದ್ರಲ್ಲ, ಇನ್ನು ಮೇಲ್ಗಡೆ ಥ್ರೆಡ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ.
ಸೊ ಇವಾಗ ಥ್ರೆಡ್ನ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ನಮ್ಮ ಸೈಡ್ ಬಲಗಡೆ ಸೈಡ್ ಇಟ್ಕೊಂಡು ಈ ರೀತಿಯಾಗಿ ರೋಲ್ ಮಾಡಿ ತೋರಿಸ್ತೀನಿ ನಿಮಗೆ ಥ್ರೆಡ್ ಯಾವ ರೀತಿ ಹೇಗೆ ಹಾಕೋದು ಅಂಥೇಳಿ. ಇವಾಗ ನೀವು ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಾವು ರೈಟ್ ಸೈಡಲ್ಲಿ ಈ ರೀತಿಯಾಗಿ ತಿರುಗಬೇಕು. ನಾವು ಥ್ರೆಡ್ ಹಾಕೋದು ಒಂದು ಸ್ವಲ್ಪ ಉಲ್ಟಾ ಆಯಿತು ಅಂತಂದ್ರೆ ನಮ್ಗೆ ಸ್ಟಿಚಿಂಗ ಸರಿಯಾಗಿ ಬೀಳೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು ಥ್ರೆಡ್ ಹಾಕೋದನ್ನು. ತುಂಬಾ ಈಜಿ ಫ್ರೆಂಡ್ಸ್ ಇದು. ಟೈಲರಿಂಗ್ ನಾವು ಸ್ಟಾರ್ಟಿಂಗ ಮೊದಲಿಗೆ ನಾವು ಸಡನ್ನಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅಂತಂದ್ರೆ ಸಾಧ್ಯ ಆಗಂಗಿಲ್ಲ. ನಾವು ಮೊದಲಿಗೆ ಬೇಸಿಕ್ಕಿಂದ ನಾವು ಸ್ಟೆಪ್ ವೈಸ್ ನಾವು ಸ್ಟಿಚಿಂಗ್ನ ಕಲಿತಾ ಹೋಗಬೇಕಾಕೈತಿ. ಇವಾಗ ಥ್ರೆಡಾಗಿ ಹಾಕೋದಾಗಿರಬಹುದು, ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಿಂದ ಹಿಡಿದು ಪೆಡಲ್ ತೊಳೆಯೋದಾಗಿರಬೇಕು, ಮೊದಲಿಗೆ ನಾವು ಸ್ಟ್ರೇಟಾಗಿ ಯಾವ ರೀತಿಯಾಗಿ ಸ್ಟಿಚ್ನ ಹಾಕಬೇಕು, ಹಾಗೆ ಕೆಲವೊಂದಿಷ್ಟು ಪ್ರೊಸೀಜರ್ನ ನಾವು ಫಾಲೋ ಮಾಡಿ ನಂತರ ನಾವು ಎಂಡಿಂಗಲ್ಲಿ ಬ್ಲೌಸ್ನ ನಾವು ಸ್ಟಿಚಿಂಗ್ ಮಾಡ್ಲಿಕ್ಕೆ ಕಲಿಬೇಕಾಗ್ತೈತಿ. ಇವಾಗ ಎಲ್ಲ ಸ್ಟಿಚಿಂಗ್ನ ಬಿಟ್ಟು ಒಮ್ಮಿಂದನೇ ನಾವು ಬ್ಲೌಸ್ನ ಸ್ಟಿಚಿಂಗ್ ಮಾಡ್ತೀವಿ ಅಂತಂದ್ರೆ ಸಾಧ್ಯ ಆಗಂಗಿಲ್ಲ. ಅದರದ್ದೇ ಆದಂತಹ ಬೇಸಿಕ ನಾಲೆಜ್ ಬೇಕಾಗ್ತೈತಿ. ಹೀಗಾಗಿ ನಾವು ಮೊದಲಿಗೆ ನಾವು ಸ್ಟಾರ್ಟಿಂಗಿಂದ ಯಾವ ರೀತಿಯಾಗಿ ಕಲಿಬೇಕು ಸ್ಟೆಪ್ ವೈಸ್ ಅಂಥೇಳಿ ನಾನು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ನಾನು ತೋರಿಸ್ತೀನಿ. ಯಾಕಂತಂದ್ರೆ ಡೈರೆಕ್ಟಾಗಿ ನಾವು ಬ್ಲೌಸ್ನ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂತಂದ್ರೆ ಮುಂದೆ ತುಂಬಾ ಪ್ರಾಬ್ಲಮ್ ಬರ್ತಾವೆ, ಶೋಲ್ಡ್ರ್ ಡ್ರಾಪ್ ಆಗ್ತಿರ್ತಾವೆ, ಮತ್ತು ಆರ್ಮ್ ಹೋಲಲ್ಲಿ ಟೈಟ್ ಬರ್ತೈತಿ. ಹೀಗಾಗಿ ತುಂಬಾ ಪ್ರಾಬ್ಲಮ್ಸ ಫೇಸ್ ಮಾಡಬೇಕಾಗ್ತೈತಿ. ನಾವು ಮೊದಲಿಗೆ ಎಲ್ಲ ರೀತಿಯನ್ನು ಸ್ಟಿಚಿಂಗ್ ಕಲಿತಾ ಹೋದ್ವಿ ಅಂತಂದರೆ ನಾವು 100% ನಾವು ಕರೆಕ್ಟಾಗಿ ಬ್ಲೌಸ್ನ ಸ್ಟಿಚಿಂಗ್ ಮಾಡ್ಲಿಕ್ಕೆ ಕಲಿತೇ ಕಲ್ತೀವಿ. ಇವಾಗ ಟೈಲರ್ ನಾವು ಪರಿಪೂರ್ಣವಾಗಿ ಟೈಲರಿಂಗ್ ನಾವು ಮಾಡಬೇಕಾಯ್ತು ಅಂತಂದರೆ ಎಲ್ಲ ರೀತಿಯ ನಾವು ಸ್ಟಿಚಿಂಗ್ನ ಬರಬೇಕಾಗ್ತೈತಿ. ಫ್ರಾಕ್ ಆಗಿರ್ಬೋದು, ಚೂಡಿದಾರ್ ಆಗಿರ್ಬೋದು, ಮತ್ತು ಬ್ಲೌಸಸ್ ಎಲ್ಲ ರೀತಿ ಬ್ಲೌಸಸ್ ಆಗಿರಬಹುದು ಕಲಿಬೇಕು ಅಂತಂದರೆ ನಾವು ಕ್ರಮೇಣವಾಗಿ ಕಲಿತಾ ಹೋಗಬೇಕಾಕೈತಿ. ಇವಾಗ ನಾನು ಯಾವ ರೀತಿಯಾಗಿ ಥ್ರೆಡ್ ಹಾಕೋದು ಅಂತ ಹೇಳಿ ತೋರಿಸಿದ್ನಲ್ಲ, ಇವಾಗ ಲಾಸ್ಟಾಗಿ ನಾನು ಸೂಜಿಗೆ ದಾರನ ಪೋಣಿಸ್ತಾ ಇದ್ದೀನಿ. ಪೋಣಿಸಾದ ನಂತರ ನಾನು ಇವಾಗ ಒಂದು ವೇಸ್ಟ್ ಬಟ್ಟೆನ ತೊಗೊಂಡು ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದಂತ ಹೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಲಾಕತ್ತಾರೆ, ಆದಷ್ಟು ಹೆಚ್ಚು ಸಪೋರ್ಟ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬೇಸಿಕ್ ಇದೊಂದು ಟಿಪ್ಸ್ನ ಹೇಳಬೇಕಂತ ಹೇಳಿ ಅಂದ್ಕೊಂಡು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬರ್ತಕ್ಕಂಥ ವಿಡಿಯೋ ಒಳಗೆ ಮಷಿನ್ಗೆ ಆಯಿಲ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಯಾಕಂತಂದ್ರೆ ಒಬ್ಬೊಬ್ಬರು ಸ್ಟಿಚಿಂಗ್ ಮಾಡ್ತಿರ್ತಾರೆ, ಬಟ್ ಸರಿಯಾಗಿ ಆಯಿಲಿಂಗ ಮಾಡ್ತಿರಂಗಿಲ್ಲ. ಹೀಗಾಗಿ ಸ್ಟಿಚಿಂಗ್ ಹಾಕ್ತಕ್ಕಂಥ ಸ್ಟಿಚ್ ಕೂಡ ಸರಿಯಾಗಿ ಬೀಳ್ತಿರಂಗಿಲ್ಲ. ಹೀಗಾಗಿ ನಾವು ಮಷಿನ್ನ ನಾವು ದಿನ ದಿನ ಸ್ವಚ್ಛ ಮಾಡ್ತಾನೆ ಇರಬೇಕಾಕತಿ. ಇವಾಗ ಥ್ರೆಡ್ ಹಾಕೋದು ಕಂಪ್ಲೀಟು ಆಯಿತು. ಇವಾಗ ಮಷಿನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲೇನು ಈ ಒಂದು ಬಲಗಡೆ ಸೈಡ್ ಇರುತ್ತಲ್ಲ, ಒಂದು ಮಷಿನ್ಕಂದ್ರೆ ಈ ಡರ್ಬಿ ನಮ್ಮದು ಡಬಲ್ ಪಾಠ ಐತಲ್ಲ, ಇದ್ರೊಳಗೆ ಇರ್ತೈತೆ. ಸಿಂಗಲ್ ಪಾಠ ಒಳಗೆ ಈ ರೀತಿಯಾಗಿ ಕೊಟ್ಟಿರಂಗಿಲ್ಲ. ಇವಾಗ ಇಲ್ಲಿ ನಾವು ಹೊಲಿಗೆನ ಯಾವ ರೀತಿಯಾಗಿ ಇಟ್ಕೋಬೇಕು ಅನ್ನೋದನ್ನು ಈ ರೀತಿಯಾಗಿ ಕೊಟ್ಟಾರ. ನಾನು ಮಷಿನ್ ಒಳಗೆ ತೋರಿಸ್ತಾ ಇದ್ದೀನಿ. 0ದಿಂದ ಹಿಡಿದು 5 ಪಾಯಿಂಟ್ವರೆಗೂ ಐತೆ ನೋಡಿರಿ. ನಮ್ಗೆ ಎಷ್ಟು ಸಣ್ಣ ಬೇಕಲ್ಲ ಹೊಲಿಗೆನ ಇಟ್ಕೋಬೋದು, ಇಲ್ಲ ನಮಗೆ ದೊಡ್ಡದಾಗಿ ಬೇಕು ಅಂತಂದ್ರೆ ಈ ರೀತಿಯಾಗಿ ಇಟ್ಕೋಬೋದು. ನಾನು ನಾರ್ಮಲಾಗಿ ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕಾಯಿತು ಅಂತಂದ್ರೆ 2 ಇಟ್ಕೊಂಡ್ರು ನಡೀತೈತೆ, ಇಲ್ಲ ನಾನು 1.5ನೇ ಇಟ್ಕೊಂಡು ಸ್ಟಿಚ್ನ ಮಾಡ್ತೀನಿ. ಇವಾಗ 1.5ಗೆ ಇಟ್ಟನಿ ಅಂತ. ಇಲ್ಲ ನಿಮ್ಮದು ನಾರ್ಮಲ್ ಮಷಿನ್ ಇದೆ ಅಂತಂದರೆ ಅದು ಸೈಡ್ ಅದಕ್ಕೂ ಕೂಡ ಇದೇ ರೀತಿಯಾಗಿ ಒಂದು ಬೇರೆ ರೀತಿ ಕೊಟ್ಟಿರ್ತಾರೆ, ಅದನ್ನು ಕೂಡ ನಾವು ಅಡ್ಜಸ್ಟ್ ಮಾಡಿ ಇಟ್ಕೋಬೋದು. ಹೆಚ್ಚು ಕಡಿಮೆ ಹೊಲಿಗೆ ನಮ್ಮ ಸೈಜ್ ಯಾವ ರೀತಿಯಾಗಿ ಬೇಕಲ್ಲ ಆ ರೀತಿಯಾಗಿ ಇಟ್ಕೋಬೇಕಾಕತಿ. ಸೊ ಇವಾಗ ಥ್ರೆಡ್ ಹಾಕೋದು ಕಂಪ್ಲೀಟ್ ಆಯಿತು. ನೀವು ನೋಡ್ತಾರೋ ಕರೆಕ್ಟಾಗಿ ನಾವು ಒಂದೊಂದು ಸರ್ತಿ ಥ್ರೆಡ್ನ ಸರಿಯಾಗಿ ಹಾಕಿರಂಗಿಲ್ಲ, ಹೀಗಾಗಿ ಅದರಿಂದ ಕೂಡ ಸ್ಟಿಚಿಂಗ ಪ್ರಾಬ್ಲಮ್, ಸ್ಟಿಚ್ ಹಾಕಬೇಕಾದ್ರೆ ಲೂಸ್ ಬರೋದು, ಈ ರೀತಿಯಾಗಿ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ ಇರ್ತಾವೆ. ಈ ಸಣ್ಣ ಪುಟ್ಟ ನಾವು ಟಿಪ್ಸ್ನ ಫಾಲೋ ಮಾಡಿದ್ವಿ ಅಂತಂದ್ರೆ ನಮ್ಗೆ ಯಾವುದೇ ರೀತಿಯಾಗಿ ಮಷಿನ್ ಪ್ರಾಬ್ಲಮ್ ಬರೋಂಗಿಲ್ಲ. ಇವಾಗ ಒಂದು ಬಟ್ಟೆನ ತೊಗೊಂಡಿದ್ದೀನಿ ನಾನು ಸ್ಟಿಚ್ ಮಾಡಿ ನಿಮಗೆ ತೋರಿಸ್ಬೇಕು ಅಂಥೇಳಿ. ಆಲ್ಮೋಸ್ಟ್ ಆಲ್ ಈ ಮಷಿನ್ ತೊಗೊಂಡು ನಂದು ಇವು 6 ವರ್ಷ ಮುಗಿದು 7ನೇ ವರ್ಷ ಸ್ಟಾರ್ಟ್ ಆಗೈತೆ ನೋಡಿರಿ. ಇಲ್ಲಿವರೆಗೂ ನಾನು ಜಾಸ್ತಿ ಇದನ್ನ ರಿಪೇರಿಗೆ ಅಂತ ಓದಿಲ್ಲ ನೋಡಿರಿ. ಯಾಕಂತಂದರೆ ನಾವು ಮೊದಲಿಗೆ ಪೆಡಲ್ನ ತುಳಿಯೋಕೆ ಕರೆಕ್ಟಾಗಿ ಕಲ್ತ್ವಿ ಅಂತಂದ್ರೆ ನಾವು ಸ್ಟಿಚಿಂಗ್ ಮಾಡೋವಾಗ ಒಂದು ಸ್ವಲ್ಪ ಉಲ್ಟಾ ಹೋಯಿತು ಅಂತಂದ್ರೆ ಮಷೀನು ರಿಪೇರಿಗೆ ಬರ್ತೈತಿ. ಯಾಕಂತಂದ್ರೆ ಥ್ರೆಡ್ ಸಿಕ್ಕಾಕೋತೈತಿ. ಹೀಗಾಗಿ ಬಾಬಿನ್ ಕೇಸ್ ಒಳಗೆ ಹಿಂಗೆ ಕೆಳಗಡೆ ಸಿಕ್ಕಾಕೋತು ಅಂತಂದ್ರೆ ರಿಪೇರಿಗೆ ಮಷಿನ್ ಬರ್ತೈತಿ. ಹೀಗಾಗಿ ನಾವು ಉಲ್ಟಾ ಹೋಗದೆ ರೀತಿಯಾಗಿ ಪೆಡಲ್ನ ನಾವು ಕರೆಕ್ಟಾಗಿ ತುಳಿಯೋದನ್ನು ಮೊದಲಿಗೆ ಕಲಿಬೇಕು. ಇಲ್ಲ ಅಂತಂದ್ರೆ ಮಷಿನ ಮೇಲಿಂದ ಮೇಲೆ ರಿಪೇರಿಗೆ ಬರ್ತೈತಿ. ಹೀಗಾಗಿ ನಾವು ಕರೆಕ್ಟಾಗಿ ಕಲ್ತ್ಕೊಂಡ್ವಿ ಅಂತಂದ್ರೆ ಮಷಿನ್ಗೆ ಯಾವುದೇ ರೀತಿಯಾಗಿ ಇದು 6 ವರ್ಷ ಮುಗಿದ್ರೂ ಕೂಡ ಇನ್ನೂ ಒಂದು ಸರ್ತಿನೂ ನಾನು ರಿಪೇರಿಗೆ ಇದನ್ನ ಮಷಿನ್ನ ತೊಗೊಂಡು ಹೋಗಿಲ್ಲ. ಆ ಪಿಕೋ ಮಷಿನ್ ಐತಲ್ಲ, ಒಂದು ಸರ್ತಿ ತೊಗೊಂಡು ಹೋಗಿ ಬಂದೀನಿ. ಬಟ್ ಇದು ಸ್ಟಿಚಿಂಗ್ ಮಷಿನ್ ಐತನಲ್ಲ, ಒಂದು ಸರ್ತಿನೂ ಇನ್ನೂವರೆಗೂ ರಿಪೇರಿಗೆ ಬಂದಿಲ್ಲ. ಇವಾಗ ನಾನು ಸ್ಟಿಚ್ನ ಹಾಕ್ಲಾಕತ್ತೀನಿ. ಸ್ಟಿಚಿಂಗ್ ಕೂಡ ಅಷ್ಟೇ ನೀಟಾಗಿ ಬರ್ತಾವೆ. ಇವಾಗ ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಲೂಸ್ ಇಲ್ಲ ಏನಿಲ್ಲ, ಕರೆಕ್ಟಾಗಿನೇ ಬರ್ತಾಯಿದೆ. ಇದಕ್ಕೆ ಸಣ್ಣದಾಗಿ ಕೂಡ ನಾವು ಇಟ್ಕೋಬೋದು. ಮನೆಯೊಳಗೆ ಚಿಕ್ಕ ಮಕ್ಕಳು ಇದ್ದರು ಅಂತಂದ್ರೆ ನಾವು ಮೊದಲಿಗೆ ಸ್ಟಿಚಿಂಗ್ ಕಂಪ್ಲೀಟ್ ಆದ ನಂತರ ನಾವು ಥ್ರೆಡ್ನ ತೆಗೆದು ಎತ್ತಿಟ್ಬಿಡಬೇಕು. ಇಲ್ಲ ಅಂತಂದ್ರೆ ಉಲ್ಟಾ ತಿರುಗಿತು ಅಂತಂದ್ರೆ ಸಿಕ್ಕಾಕೊಳ್ತೈತಿ, ತುಂಬಾ ಮಷೀನ ಪ್ರಾಬ್ಲಮ್ ಬರ್ಲಾಕ ಬರ್ತೈತಿ. ಹೀಗಾಗಿ ನಾವು ಸ್ಟಿಚಿಂಗ್ ಆದ ನಂತರ ನಾವು ಥ್ರೆಡ್ನ ತೆಗೆದು ಎತ್ತಿಟ್ಬಿಡಬೇಕು. ಇಲ್ಲ ಒಂದು ಯಾವುದಾದ್ರೂ ಕವರು ಅಥವಾ ಬಾಕ್ಸ್ ಇದ್ದರು ಅಂತಂದ್ರೆ ಮೇಲ್ಗಡೆ ಹಾಕಿ ಲಾಕ್ ಮಾಡಿಬಿಟ್ರೆ ಇನ್ನೂ ಒಳ್ಳೇದು ನೋಡಿರಿ. ಸೊ ಇವತ್ತು ಫೈನಲಾಗಿ ಯಾವ ರೀತಿಯಾಗಿ ಸ್ಟಿಚಿಂಗ್ ಬಂದೈತಿ ಅಂತ ಹೇಳಿ ತೋರಿಸ್ಲಾಕತ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಒಂದು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸ್ಕಿಪ್ ಪ್ರತಿಯೊಂದು ಯಾವ ವಿಡಿಯೋ ಏನು ಬರ್ತಾವಲ್ಲ ಅವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂತಂದ್ರೆ ವಾಚಿಂಗ್ ಟೈಮ ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಹೀಗಾಗಿ ನೀವು ಎಷ್ಟು ಜಾಸ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತೀರಲ್ಲ ಅಷ್ಟೇ ನಮ್ಗೆ ಸಪೋರ್ಟ್ ಮಾಡ್ತೀರಿ. ಯಾರೆಲ್ಲ ಸಪೋರ್ಟ್ ಮಾಡ್ಲತ್ತಿರಲ್ಲ ಅವ್ರಿಗೂ ಕೂಡ thank you so much. ಹೀಗೆ ನಮ್ಮ ಸಪೋರ್ಟ ನಮಗಿತ್ತು ಅಂತಂದ್ರೆ ನಮ್ಮ ಚಾನಲ ಮುಂದುವರ್ಲಾಕ ಹೆಲ್ಪ್ ಆಗ್ತೈತಿ. ಎಲ್ರಿಗೂ ಕೂಡ thank you so much ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಮತ್ತು ಒಂದು ನೆಕ್ಸ್ಟ್ ಒಂದು tailaringtips ಅಥವಾ ಯಾವುದಾದ್ರೂ ಕಟಿಂಗ್ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಕತ್ತೀನಿ. ಎಲ್ಲರೂ ಸಪೋರ್ಟ್ ಹೀಗೆ ಇರಲಿ. ಇನ್ನು ಮತ್ತೊಂದು ಸರ್ತಿ ಹೇಳ್ತಾ ಇದ್ದೀನಿ, ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.